Hi, welcome back my YouTube channel. ಇವತ್ತು ಹೊರಗಡೆ ಹೋಗಬೇಕು, ಅದಕ್ಕೆ ಇಬ್ಬರು ರೆಡಿಯಾಗಿ ಹೋಗ್ತಿದ್ದೀವಿ. ಮಳೆ ಇಲ್ಲ ಇವತ್ತು, ಅದಕ್ಕೆ ಹೊರಗಡೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಸ್ವಲ್ಪ ಪಾಪುಗೆ ಥಿಂಗ್ಸ್ ಖಾಲಿಯಾಗಿದೆ, ತೊಗೊಂಡು ಬರಬೇಕು. ಇಬ್ಬರು ಈ ಥರ ಇದ್ದೀವಿ. ಬಂಗಾರಿ ಇಲ್ಲಿ ಗೈಸ್, ಹೊರಗಡೆ ಹೋಗೋದಕ್ಕೇನೋ ರೆಡಿ ಆಗಿಬಿಡ್ತೀನಿ, ಬಟ್ ನಮ್ಮೂರಲ್ಲಿ ಈ ನಡ್ಕೊಂಡು ಹೋಗೋದಿದೆಯಲ್ಲ, ಸ್ವಲ್ಪ ಒಂದು ವಾಕಬಲ್ ಡಿಸ್ಟೆನ್ಸೇ ಮನೆಗೆ, ಬಟ್ ಸ್ವಲ್ಪ ದೂರ ನಡೀಬೇಕು ಬಸ್ ಹತ್ತೋದಕ್ಕೆ ಹೋಗೋದಕ್ಕೆ. ಸುಸ್ತಾಗಿ ಹೋಗುತ್ತೆ ಈ ಅಪ್ಪ ಹತ್ತೋದಕ್ಕೆ. ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ, ಏನೋ ಮಾಡ್ತಿದ್ದಾರೆ ಇಲ್ಲಿ. ಇಲ್ಲಿ ಬಸ್ ಕಾಯೋದೇ ಇವಾಗಿರೋದು, ಏನು ಬಸ್ ಸಿಗಲ್ಲ ಇವಾಗ. ಎಲ್ಲಿಗೆ ಹೋಗ್ತಿದ್ದೀವಿ ನಾವು? ಎಲ್ಲಿಗೆ ಹೋಗ್ತಿದ್ದೀವಿ ನಾವು? ಗೋವಾ ಹೋಗ್ತಿದ್ದೀವಾ ಗೈಸ್?
ಬಸ್ಸಿಗೆ ಹತ್ತ ತಕ್ಷಣ ನನ್ನ ಮಗಳು ನಿದ್ದೆನೇ ಮಾಡಿಬಿಟ್ಲು. ಅವಳನ್ನ ನೋಡಿಕೊಂಡು ನಾನು ವೀಡಿಯೋ ಮಾಡಿಕೊಂಡು ಬಸ್ಸಲ್ಲಿ ಕೂತ್ಕೊಂಡಿದ್ದೆ. ಗೈಸ್ ನೋಡಿ, ಒಂದು ವ್ಯೂ ತೋರಿಸ್ತೀನಿ. ಮಲೆನಾಡು ಎಷ್ಟು ಗ್ರೀನರಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ವ್ಯೂ ಅಂತ ಹೇಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಮಳೆ ಇಲ್ಲ, ಮಳೆ ಬರ್ತಿರ್ಬೇಕಾರಂತೂ ವಾವ್, ತುಂಬಾ ವೆದರ್ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ. ಹಂಗೆ ಒಂದು ವಿಡಿಯೋ ಶೂಟ್ ಮಾಡಿಕೊಂಡು ಬಸ್ಸಲ್ಲಿ ಕೂತ್ಕೊಂಡಿದ್ದೆ.
ಹೊರಗಡೆ ಎಲ್ಲ ಹೋಗಿ ಬಂದು ಸ್ವಲ್ಪ ಸುಸ್ತು ಅನ್ನಿಸ್ತಿತ್ತು, ಸ್ವಲ್ಪ ಹೊತ್ತು ಮಲ್ಕೊಂಡು ಇವಾಗ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಗೈಸ್ ನೋಡಿ ಹೇಗೆ ಕಾಣಿಸ್ತಿದೆ. ತುಂಬ ದಿನ ಆಗಿತ್ತು ನನ್ನ ಮದುವೆಯಲ್ಲಿ ತೊಟ್ಕೊಂಡಿದ್ದು, ಮತ್ತು ತೊಟ್ಟೆ ಇರಲಿಲ್ಲ, ಅದಕ್ಕೆ ಇಷ್ಟ ಆಯಿತು ತೊಟ್ಕೊಂಡೆ. ಹೇಗೆ ಕಾಣಿಸ್ತಿದೆ. ಇವಾಗ ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕು, ಮೆಸ್ಸಿ ಮೆಸ್ಸಿ ಆಗಿದೆ, ಸ್ವಲ್ಪ ದೊಡ್ಡದಾಗಿದೆ, ಸೌಂಡ್ ಬರ್ತಾ ಇದೆ. ನಾನು ಬಿಚ್ಚಿಟ್ಕೊಳ್ಳೋದಲ್ವ ಅಂತ ಹೇಳ್ಬಿಟ್ಟು ದೊಡ್ಡ ತೊಟ್ಕೊಬಂದೆ. ಇವಾಗ ನೋಡಿದ್ರೆ ಕಂಫರ್ಟಬಲ್ ಅನ್ನಿಸ್ತಾ ಇಲ್ಲ, ಸೌಂಡ್ ಬರ್ತಿದೆ. ಬಿಚ್ಚಿಡ್ಬೇಕು ನೋಡಿ, ಒಂದು ಬೆರಳು ಹೋಗೋಷ್ಟು ದೊಡ್ಡ ತೊಡ್ಕೊಬಂದ್ಬಿಟ್ಟಿದೆ. ನನಗೆ ಗೊತ್ತಿಲ್ಲ, ಅವ್ರು ಹೇಳಿದ್ರು, ಬಟ್ ನಾನೇ ಸಾಕು ಸಾಕು ಅಂತ ಅಂದ್ಕೊಂಡು. ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ.
ಇವಾಗ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡಬೇಕು. ಡೈಲಿ ಇದೆ, ಅಡುಗೆ ಮಾಡು, ಅಡುಗೆ ಮಾಡು, ಕೆಲಸ ಮಾಡು, ಊಟ ಮಾಡು, ನಿದ್ದೆ ಮಾಡು, ಇದೇ ಆಗುತ್ತೆ. ಏನು ಮಾಡೋದು, ನಮ್ಮ ಖುಷಿಗೋಸ್ಕರ ಏನೇ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದು. ಬೇಬಿಗೂ ಬಳೆ ತೋರಿಸಿದ್ದೀನಿ ನೋಡಿ, ಹೇಗೆ ಕಾಣಿಸ್ತಾ ಇದೆ. ದಿಯಾ ಬಳೆ ತೋರ್ಸಮ್ಮ ನಿಮ್ಮದು. ದಿಯಾ ಬಂಗಾರಿ. ಅಯ್ಯೋ ಅದು ತಿಂತಾರ ರಿಬ್ಬನ್ನ, ರಿಬ್ಬನ್ ತಿಂತಾರ? ತೆಗಿ ಬಳೆ ನೋಡಿ ಹೇಗಿದೆ. ಬಳೆ ತೋರ್ಸಲ್ಲಿ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ದಿಯಾ ಬಿಡು. ಅಯ್ಯೋ ಅಯ್ಯೋ ಅಯ್ಯೋ. ದಿಯಾ ದಿಯಾ ಇಲ್ಲಿ, ದಿಯಾ ದಿಯಾ ಅಲ್ಲಿ ಹಾಯ್ ಮಾಡು, ನನ್ನ ಚಾನಲ್ಗೆ ಹಾಯ್ ಮಾಡು. ಹಾಯ್ ಬಾಯ್ ಅಂತೆ. Hi Abby
B
B B baby. ಯಾರು ಬೇಬಿ? ಬೇಬಿ ಯಾರು? ಬೇಬಿ ಬೇಬಿ ಅಂತ ಅಂದು ಅವಳು ಬೇಬಿ ಬೇಬಿ ಅಂತ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಬೇಬಿ, ಹೇ ಬೇಬಿ, ಬೇಬಿ ಬೇಬಿ ತಿಂತಾರ ಅದನ್ನ. ಏಯ್ ಅಲ್ಲಿ ನೋಡಿ, ಅಲ್ಲು ಇವಾಗ ಒಂದು ವರ್ಷದ ಮೇಲೆ ಎರಡು ತಿಂಗಳಾದಮೇಲೆ ಅಲ್ಲಿ ಬರ್ತಾ ಇದೆ, ಮೂಡ್ತಾ ಇದೆ ಚುಕ್ಕಿ, ಚುಕ್ಕಿ ಮೂಡ್ತಾ ಇದೆ ಇವಾಗ. ಇವಾಗ ಅಲ್ಲಿ ಬರ್ತಾ ಇದೆ, ಕಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದೆ ಆಲ್ರೆಡಿ. ಕೈ ಹಾಕಿದ್ರೆ ಹಂಗೆ ಕಳೆದ್ಬಿಡ್ತಾಳೆ. ಓಯ್ ತಿನ್ನಬಾರ್ದು ಅದನ್ನು. ತಲೆಗೆ ಹಾಕೋ, ಜುಟ್ಟಾಕೋ, ಜುಟ್ಟಾಕೋ, ಜುಟ್ಟು. ಪುಡಿ ಪುಡಿ ಎಲ್ಲ ಪುಡಿ ಪುಡಿ. ಸಂಜೆ ಚಳಿಗೆ ಇವಾಗ ಕಾಫಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಫುಲ್ಲು ಚಳಿ ಚಳಿ ವೆದರು ನಮ್ಮೂರಂತೂ. ಈ ಮಲೆನಾಡು ಫುಲ್ಲು ಚಳಿ ವೆದರ್ ಇರುತ್ತೆ. ಹ್ಞೂ ತಗೋ ತಗೋ. ಈ madam biscuit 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 madam ಕೊಡಲ್ಲ, ಯಾವಾಗಲೂ ಒನ್ ಟೈಮ್ ಕೊಡೋದು, ಅದರಲ್ಲೂ ಅಡಿಕ್ಟ್ ಆಗಿಬಿಡ್ತಾಳೆ ಕೊಟ್ಟರೆ.
ಏನು ಆರ್ ಸಿ ಬಿ ವಿನ್ ಆಯ್ತಲ್ಲ ರಶ್ಮಿತಾ? ಏನು?
ಅಕ್ಕ, ಇದು ನಿಮ್ದಾ?
ಹಾಂ, ಅಲ್ಲೇ ಇಡಿ, ಇವಳು ಎಸ್ತಾಳೆ.
ಅದು ನಿನ್ನೆ ಆರ್ ಸಿ ಬಿ ಆಯ್ತಲ್ಲ, ಇವತ್ತು ಇದು ಚಿನ್ನಸ್ವಾಮಿ.
ನಾವು ನ್ಯೂಸೇ ನೋಡಿರಲಿಲ್ಲ, ಸುಮ್ಮನೆ ಟೀ ಕುಡ್ಕೊಂಡು ಸುಮ್ಮನೆ ವ್ಲಾಗ್ ಮಾಡ್ಕೊಂಡು ಕೂತಿದ್ವಿ. ಬಂದುಬಿಟ್ಟು ನ್ಯೂಸ್ ನೋಡಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಫುಲ್ಲು ನೂಕು ನುಗ್ಗಾಟ ಆಗಿಬಿಟ್ಟು ಹತ್ತು ಜನ ಸತ್ತೋಗಿದ್ದಾರೆ ಅಂತ ಬಂದು ಹೇಳಿದ್ರು. ಹೋಗಿ ನೋಡೋಣ ಅಂತ ಹೇಳ್ಬಿಟ್ಟು ನ್ಯೂಸ್ ಹಾಕಿ ನೋಡಿದ್ರೆ ಪಾಪ ಎಷ್ಟು ಅದು ಎಷ್ಟು ಫ್ಯಾನ್ಸು ನೂಕಾಡ್ತಾಯಿದ್ರು. ಅಪ್ಪ ದೇವರೇ, ತುಂಬ ಜನಕ್ಕೆ ಗಾಯ ಆಗಿದೆ.
ಹಾಲು ಕುಡಿಯಲ್ಲ ಅದು, ಮಿಮ್ಮಿ ಅಂತೆ ಅದು, ಮಿಮ್ಮಿ ಅಂತೆ. ಹ್ಮ್ ಹ್ಮ್ ಇಮ್ಮಿ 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 ಹಾಲು ಕುಡಿತೈತೆ, ಇಮ್ಮಿ ಹಾಲು ಕುಡಿತೈತೆ, ಇಮ್ಮಿ ಹಾಲು ಕುಡಿತೈತೆ. ಎಮ್ಮಿ ಇಮ್ಮಿ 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 ನೋಡಲ್ಲ, ಇಮ್ಮಿ ನೋಡು, ಇಮ್ಮಿ ನೋಡು, ಇಮ್ಮಿ ನೋಡು. ಬೇಡವಂತೆ ಮಮ್ಮ, ಹಾಲೆಲ್ಲ ಚೆಲ್ಲಿರಲ್ಲಮ್ಮ ಇಲ್ಲಿ ನೀವು, ಸರಿಲ್ಲಮ್ಮ ನೀವು. ಅಮ್ಮ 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 ಅಮ್ಮ. ಮೀನಾ? ಯಾರು ಮೀ? ಅಲ್ಲಿ ದಿಯಾ ಮೀ, ದಿಯಾ ಮೀ. ಅದು ಯಾರು ಮೀ ಕಾಣಿಸ್ತವ್ರೆ ಅಲ್ಲಿ? ಪ್ಯಾಂಟ್ ಹಾಕೊಳ್ಳೋಣ ಬೇಬಿ, ಪ್ಯಾಂಟ್ ಹಾಕ ಬೇಬಿ, ದಿಯಾ ಬೇಬಿ, ಪ್ಯಾಂಟ್ ಹಾಕ ದಿಯಾ ಬೇಬಿ, ದಿಯಾ ಬೇಬಿ, ಪ್ಯಾಂಟ್ ಹಾಕ ದಿಯಾ ಬೇಬಿ. ಆಟ ಮಾಡಿದ್ರೆ ಏನು ಬೇಕು? ಪೌಡ್ರ್ ಬೇಕಾ? ತಗೋ. ಏನು ಬೇಕು? ಹ್ಞೂ.
ನೋ, ರಾಂಗ್ ರಾಂಗ್. ತೆಗಿ ಅದನ್ನ, ಇದನ್ನ ತೆಗಿ, ಇದನ್ನ ತೆಗಿ.
ಪಾಪು ಜೊತೆ ಆಟ ಆಡಿಕೊಂಡು ಕೂತ್ಕೊಂಡಿದ್ದೆ. ಇನ್ನು ಡೈಲಿ ಇದೆ. ಪಾಪು ಜೊತೆ ಫುಲ್ಲು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ತುಂಬ ಖುಷಿ ಅಂತ ಅನಿಸುತ್ತೆ. ಅವಳ ಜೊತೆ ಫುಲ್ಲು ಡೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇದೇ ಥರ ಆಟ ಆಡಿಕೊಂಡು ಸಂಜೆ ಆಗೇ ಹೋಯಿತು. ಆಲ್ರೆಡಿ ಏಳುವರೆ ಆಗಿತ್ತು. ಅಡುಗೆ ಮಾಡಬೇಕು. ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ. ಫ್ರೆಂಡ್ಸ್, ಇವತ್ತಿಗೆ ನನ್ನ ಚಾನಲ್ ಫಿಫ್ಟಿ ಸಬ್ಸ್ಕ್ರೈಬ್ನ ರೀಚ್ ಮಾಡಿದೆ. ಅದು ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ ತುಂಬ ಲೇಟಾಗಿ ಸಬ್ಸ್ಕ್ರೈಬರ್ಸ್ ಬರ್ತಾಯಿದ್ರು, ವ್ಯೂಸ್ ಕಮ್ಮಿ ಹೋಗ್ತಾಯಿದ್ರು, ಒಬ್ಬೊಬ್ಬರು ಸಬ್ಸ್ಕ್ರೈಬರ್ಸ್ ಮತ್ತು ಒಂದು ವ್ಯೂಸ್ ಜಾಸ್ತಿ ಆದ್ರೂ ನಂಗೆ ತುಂಬ ಖುಷಿ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಾ ಇರ್ತೀರ, ಸೊ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ನೈಟು ಊಟಕ್ಕೆ ನುಗ್ಗೆಕಾಯಿ ಸಾಂಬಾರು ಮತ್ತು ರೈಸು ಮಾಡಿಕೊಂಡಿದ್ದೆ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಇದೇ ಥರ ಡೈಲಿ ವ್ಲಾಗ್ಸ್ ಬರ್ತಾ ಇರುತ್ತೆ ಇನ್ಮೇಲೆ. ಈ ವೀಕ್ ಫುಲ್ಲು ಒಂದೊಂದು ವೀಡಿಯೋನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ ಕೂಡ. ಇಲ್ಲಿ ಸಾಂಬಾರಿಗೆ ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ನುಗ್ಗೆಕಾಯಿ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ಸಾಂಬಾರು ಮಾಡಿ ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.